ಸ್ನೇಹಿತರೆ ನಮಸ್ಕಾರ, ಹಾಗೆ Prashi recipeಗೆ ಸ್ವಾಗತ. ನಾನಿವತ್ತು multigrain dosaನ ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ multigrain dosa ತುಂಬಾ ಹೆಲ್ತಿ, ಯಾಕಂದರೆ ಇದಕ್ಕೆ ಜಾಸ್ತಿ ವಿಟಮಿನ್ ಫುಲ್ ಆಗಿರೋ ಕಾಳುಗಳನ್ನು ಹಾಕ್ತಾಯಿದ್ದೀನಿ. ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಏನೇನು ಹಾಕ್ತಾಯಿದ್ದೀನಿ ಅಂತ. ಬಟ್ ಆದ್ರೂ ರೇಷಿಯೋ ತುಂಬ ಇಂಪಾರ್ಟೆಂಟು, ಎಷ್ಟೆಷ್ಟು ಹಾಕಬೇಕು ಅಂತ. ಸೊ ಅದಕ್ಕೋಸ್ಕರ ರೇಷಿಯೋನ ನೋಡಬೇಕು. ಮತ್ತು ಇನ್ನೂ ಒಂದಷ್ಟು ಒಂದು 2-3 ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು. ಸೊ ಅದನ್ನೆಲ್ಲ ಹೇಗೆ ಹಾಕೋದು, ಯಾವಾಗ ಹಾಕೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಒಂದು ಅರ್ಧ ಕಪ್ಪಷ್ಟು ಕುದುಪ್ಲಕ್ಕಿ ಅಂತ ಹೇಳ್ತೀವಿ, ಅದನ್ನು ಹಾಕೋಣ. ಇದ್ರ ಜೊತೆ ಇನ್ನೊಂದು ಥರದ ಅಕ್ಕಿ ಬರುತ್ತೆ, ಅದೇ ಯಾವುದೋ ಒಂದು ಸ್ಟೋರ್ ಅಕ್ಕಿ ಅಂತ, ಅಥವಾ ನಿಮ್ಮ ಮನೇಲಿ ಡೈಲಿ ಯೂಸ್ ಮಾಡೋ ಅಕ್ಕಿ ಕೂಡ ಹಾಕೋಬೋದು. ಅದನ್ನು ಒಂದು ಅರ್ಧ ಕಪ್ಪಷ್ಟು ಹಾಕೋಣ. ಹಾಗೆ ಅರ್ಧ ಕಪ್ಪಷ್ಟು ಮೊಸರು ದಾಲ್, ಇದನ್ನು ಕನ್ನಡದಲ್ಲಿ ಕೇಸರಿ ಬೇಳೆ ಅಂತ ಕರಿತೀವಿ, ಅದನ್ನು ಕೂಡ ಒಂದು ಅರ್ಧ ಕಪ್ಪಷ್ಟು ಹಾಕೋಣ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆಬೇಳೆ ಮತ್ತು ಒಂದು ಅರ್ಧ ಕಪ್ಪಷ್ಟು ಹೆಸರು ಕಾಳನ್ನು ಹಾಕೋಣ. ಇವಾಗ ಏನೇನು ಹಾಕಿದ್ದೀವಿ ಇದನ್ನು ಸೇಮ್ ರೇಷಿಯೋಲಿ ಹಾಕೋಬೇಕು. ಅರ್ಧ ಕಪ್ ಹಾಕೊಂಡ್ರೆ ಅರ್ಧ ಕಪ್ಪೇ ಹಾಕೋಬೇಕು ಎಲ್ಲನೂ, ಒಂದು ಕಪ್ ಯೂಸ್ ಮಾಡಿದ್ರೆ ಒಂದು ಕಪ್ಪೇ ಹಾಕೋಬೇಕು. ಸೊ ನಾನಿಲ್ಲಿ ಅರ್ಧ ಕಪ್ಪಷ್ಟು ಎಲ್ಲನೂ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಒಂದು ಕಾಲು ಕಪ್ಪಷ್ಟು ಮೆಕ್ಕೆಜೋಳನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಜಾಸ್ತಿ ಹಾಕೋಬಾರ್ದು. ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ dosa ಎತ್ತುವಾಗ ಬೆಂದಾದಮೇಲೆ ಎತ್ತಿರಲ್ಲ dosa, ಆವಾಗ ಕಿತ್ತೋಗ್ಬಿಡುತ್ತೆ. ಸೊ ಮೆಕ್ಕೆಜೋಳ ಸ್ವಲ್ಪ ಕಡಿಮೆ ಇರಲಿ. ಸೊ ಕೊನೆಯದಾಗಿ 1 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಹಾಕೋಬೇಕು. ಇದನ್ನು ಹಾಕೋದ್ರಿಂದ ಹಿಟ್ಟದು ಸರಿ ಚೆನ್ನಾಗಿರುತ್ತೆ. ಹಾಗೆ ಅವಲಕ್ಕಿನೂ ಕೂಡ ಒಂದು ಕಾಲು ಕಪ್ಪಷ್ಟು ಹಾಕೋಣ. ಸೊ ಅವಲಕ್ಕಿ ಮತ್ತು ಮೆಕ್ಕೆಜೋಳ ಇವನ್ನು ಕಾಲು ಕಪ್ ಮಾತ್ರ ಹಾಕೋಬೇಕು. ಸೊ ಇವಾಗ ಎಲ್ಲ ಹಾಕಿ ಆಗಿದೆ. ಇದನ್ನು 6 to 8 hours ಹುನಿ ಹಾಕಬೇಕು ನೀರಲ್ಲಿ. ಹುನಿ ಹಾಕೋಳಕ್ಕೂ ಮುಂಚೆನೇ ಒಂದು 2-3 ಸಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ, ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಆದಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ 6 to 8 hours ಹುನಿಯೋಕ್ಕೆ ಬಿಡೋಣ. ನೀವು ನೈಟ್ ಹುನಿಯಾಗಿ ಬಿಟ್ಟರೆ ಮಾರ್ನಿಂಗ್ಗೆ ಸರಿ ಹೋಗುತ್ತೆ. ನೋಡಿ, ಇವಾಗ 8 ಅವರ್ಸ್ ಆಗಿದೆ. ಇದನ್ನು ರುಬ್ಕೋಬೇಕು. ಸೊ ರುಬ್ಕೊಳ್ಳೋದಕ್ಕೆ ಹಾಕೋಣ ಗ್ರೈಂಡರ್ಗೆ. ನಾನಿಲ್ಲಿ ಗ್ರೈಂಡರ್ ಯೂಸ್ ಮಾಡ್ತಾಯಿದ್ದೀನಿ, ಮಿಕ್ಸಿಲೂ ಕೂಡ ರುಬ್ಕೋಬೋದು. ನೋಡಿ, ಈ ಥರ ರುಬ್ಬಬೇಕಾದ್ರೆ ಇದಕ್ಕೆ ಒಂದು 3 ಹಸಿಮೆಣ್ಸಿಕಾಯಿ, ಹಾಗೆ ಒಂದು 8 ರಿಂದ 10 ಬೆಳ್ಳುಳ್ಳಿ ಹಸಲನ್ನ ಸೇರಿಸ್ಕೊಳ್ಳೋಣ. ಮತ್ತು 1 ಇಂಚಷ್ಟು ಶುಂಠಿ ಹಾಕೋಣ. ಹಾಗೆ ಕೊನೆಯದಾಗಿ ಒಂದು ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಳ್ಳೋಣ. ಇದೆಲ್ಲ ದೋಸೆಗೆ ಒಂಥರ ಮಸಾಲೆ ಟೇಸ್ಟ್ ಕೊಡುತ್ತೆ. ಸೊ dosa ಟೇಸ್ಟು ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಹಿಟ್ಟು ರುಬ್ಕೊಂಡಾಗಿದೆ. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಇದು ದೋಸೆಗೆ ಒಳ್ಳೆ ಕಲರ್ ಕೊಡುತ್ತೆ ಮತ್ತು ಹೆಲ್ತಿ. ಹಾಗೆ ಕೊನೆಯದಾಗಿ 1 ಸ್ಪೂನಷ್ಟು ಸಾಲ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಇದೆಲ್ಲ ಆದಮೇಲೆ ಚೆನ್ನಾಗಿ ಕದ್ರಕೋಣ. ಸೊ ನೋಡಿ, ಇವಾಗ ಹಿಟ್ಟು ರೆಡಿ ಇದೆ. ಇವಾಗಲೇ ಬೇಕಾದರೆ dosa ಬಿಟ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಹೊತ್ತು ಬಿಟ್ಟು ಕೂಡ ದೋಸೆನ ಹಾಕೋಬೋದು. ನಾನು ಇವಾಗಲೇ dosa ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಹುಯ್ಬೋದು ಮತ್ತು ಹಾಗೆ ಚೆನ್ನಾಗಿ ಕೂಡ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ತುಂಬಾ ಹೆಲ್ತಿ ಕೂಡ.
ಆದರೆ ಸ್ವಲ್ಪ ಹೆವಿ ತಿನ್ನೋದಕ್ಕೆ, ಏಕೆಂದರೆ ಇದಕ್ಕೆ ಕಾಳುಗಳು ಜಾಸ್ತಿ ಸೇರಿಸಿರೋದ್ರಿಂದ ಸ್ವಲ್ಪ ಹೆವಿ ಅನಿಸುತ್ತೆ. ನೀವೇನು ತಿಂತೀರ ರೆಗ್ಯುಲರ್ dosa, ಅದರಲ್ಲಿ ಒಂದು ಕಡಿಮೆನೇ ತಿನ್ನಬೇಕು,
ಇಲ್ಲ ಅಂದರೆ ಹೆವಿ ಆಗುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವಾಗ.
ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ಲಿ ತಿಳಿಸಿ. ಹಾಗೆ ನನ್ನ ಮುಂಬರುವ ಎಲ್ಲ ವೀಡಿಯೋಸ್ನ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.